ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Vaishu's_kitchenಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದಾಗ ನಮ್ಮ ಉತ್ತರ ಕರ್ನಾಟಕದ ಪ್ರಸಿದ್ಧವಾದ ಜೋಳದ ರೊಟ್ಟಿನ ಹೆಂಗೆ ಮಾಡೋದಂತೇಳಿ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮೊದಲ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡ್ರಿ, ಮತ್ತು ಹೊಸದಾಗಿನೂ ಯಾರು ನೋಡಾಕತ್ತೀರಿ ಎಲ್ಲರೂ ದೌಡ್ ದೌಡ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಂದುಬಿಡ್ರಿ, ಮತ್ತೆ ತಡ ಮಾಡ್ತೀರಿ. ಈ ರೊಟ್ಟಿ ಮಾಡೋದು ಹೆಂಗಂತ ಗೊತ್ತಾಗಬೇಕಾದ್ರೆ ವಿಡಿಯೋನ ಸ್ಕಿಪ್ ಮಾಡಲ್ದಾರ ಪೂರ್ತಿ ವಿಡಿಯೋ ನೋಡ್ರಿ. ಈಗ ಬರ್ರಿ, ನಾವು ರೊಟ್ಟಿ ಮಾಡ್ಕೊಳಕ್ಕೆ ಜಿಗಿ ಹಾಕೋಬೇಕು ನೋಡ್ರಿ. ಅದಕ್ಕಾಗಿ ನಾನು ಜಿಗಿ ಹಾಕೋ ಸಲುವಾಗಿ ಒಂದು ಬೋಗಾನಿ ಒಳಗೆ ಸ್ವಲ್ಪ ನೀರು ಹಾಕಿ ಕುದಿಯೋಕಿಟ್ಟೀನಿ ರೀ. ಈಗ ಬರ್ರಿ, ಒಂದು ಸಾನ್ಗಿ ಒಳಗೆ ಸ್ವಲ್ಪ ನಾನು ಜೋಳದ ಹಿಟ್ಟು ಹಾಕೊಂಡ್ಬಿಟ್ಟು ಈ ಥರ ಸಾನಿಸ್ಕೊಂಡು ತೊಗೋತೀನಿ ನೋಡ್ರಿ. ಈ ಥರ ಸಾನಿಸ್ಕೊಳ್ಬೇಕು ಇದನ್ನು ಮೊದಲು. ಈಗ ಇದ್ರೊಳಗೆ ನಾವು ರೊಟ್ಟಿಗೆ ಹಚ್ಕೊಳಕ್ಕೆ ಸ್ವಲ್ಪ ಹಿಟ್ಟನ್ನು ತೆಗೆದಿಟ್ಕೊಂಡ್ಬಿಡೋಣ್ರಿ. ಒಣ ಹಿಟ್ಟು ಬೇಕಾಗ್ತೈತೆ ನೋಡ್ರಿ. ಈಗ ಈ ಹಿಟ್ಟನ್ನ ಒಂದು ರೌಂಡಾಗೆ ನೀವು ದೋಣಿ ಟೈಪ ಮಾಡಿಕೊಂಡು ತೊಗೋಬೇಕಾಕೈತೆ ನೋಡ್ರಿ. ಈ ಥರ ನಾನಿಲ್ಲಿ ತೋರಿಸಿದಂಗೆ ಈ ಥರ ಮಾಡ್ಕೊಂಡಿದ್ದಾದ್ಮ್ಯಾಗ ನಾವು ಸ್ವಲ್ಪ ಇದಕ್ಕೆ ಉಪ್ಪು ಹಾಕೋಬೇಕಾಕೈತೆ ನೋಡ್ರಿ. ರುಚಿಗೆ ಬೇಕಾದಷ್ಟು ಸ್ವಲ್ಪ ಉಪ್ಪು ಹಾಕೊಂಡ್ರೆ ರೊಟ್ಟಿ ರುಚಿಯಾಗಿ ಬರ್ತಾವೆ. ಅದ್ರ ಸಲುವಾಗಿ ಸ್ವಲ್ಪ ಉಪ್ಪು ಹಾಕೊಂಡ್ಬಿಟ್ಟು ನಾವು ಮೊದಲ ಕುದಿಯೋಕೆ ಇಟ್ಟಿದ್ದೀವಿ ನೋಡ್ರಿ. ಪೂರ್ತಿ ನೀರು ಕುದೀತಿರ್ಬೇಕು ಅಂಥ ನೀರು ತೊಗೊಂಡು ಈಗ ಇದ್ರೊಳಗೆ ಹಾಕೋರಿ. ಇದು ಪೂರ್ತಿ ಎಲ್ಲ ಸೈಡ್ಗೆಲ್ಲ ನೀರು ಇದು ಹೋಗಲ್ದಂಗೆ ನೀವು ಈ ದೋಣಿ ಒಳಗೆ ಪೂರ್ತಿ ಈ ಥರ ಮಾಡ್ಕೊತ ಬರ್ಬೇಕ್ರಿ. ರೌಂಡಾಗಿ ಎಲ್ಲ ಕಡೆ ಇದು ಒಡಿಲ್ದಂಗೆ ಈ ಥರ ಮಾಡ್ಕೊಂಡು ಮಾಡ್ಕೊಂಡು ಇದನ್ನು ನೀವು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊತ ಹೋಗ್ಬೇಕು ನೋಡ್ರಿ. ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮ್ಯಾಗ ಇದು ಜಿಗಿ ತಯಾರಾಕೈತಿ. ಈಗ ಒಂದು ಸ್ಪೂನ್ಗೆ ಹತ್ತಿದ್ದನು ಸ್ವಲ್ಪ ಒಣ ಹಿಟ್ಟು ಹಚ್ಕೊಂಡ್ಬಿಟ್ಟು ನೀವು ಅದನ್ನು ತಗೊಂಡು ಈ ಥರ ಇದನ್ನು ಹಿಟ್ಟೆಲ್ಲ ನಿಮ್ಗೆ ಎಷ್ಟು ಸಾಧ್ಯ ಆಕೈತೆ ನೋಡ್ರಿ ಅಷ್ಟು ಭಾರ ಹಾಕಿ ಇದನ್ನು ನಡು ನಡು ಸ್ವಲ್ಪ ಸ್ವಲ್ಪ ನೀರು ಹಾಕೋಂತ ನಾದ್ಕೊತ ಹೋಗ್ರಿ. ನಮ್ಗೆ ರೊಟ್ಟಿ ಚಲೋ ತೆಗೆ ಬರಬೇಕು, ಎಲ್ಲಿ ರೊಟ್ಟಿ ಮಾಡೋ ಮುಂದೆ ನಮ್ಗೆ ದಂಡಿ ಎಲ್ಲ ಶೀಳ್ಬಾರ್ದು ಮತ್ತು ಅವು ಮೆತ್ತಗಾಗಬೇಕು ನಾವು ತೆವಿ ಒಳಗೆ ಬೇಯಿಸೋ ಮುಂದೆ ಅಂತಂದ್ರೆ ನೀವು ಮೇನಾಗಿ ಹಿಟ್ಟನ್ನು ಕಲಸ್ಕೋದ್ರಾಗ ಇರ್ತೈತೆ ನೋಡ್ರಿ. ಒಟ್ಟು ಹಿಟ್ಟನ್ನು ನೀವು ಸರಿಯಾಗಿ ಕಲಸ್ಕೊಂಡು ತೊಗೊಂಡ್ರಂದ್ರೆ ಈ ಥರ ಬಾರ್ ಹಾಕಿ ನಾದ್ಕೊಂಡು ತೊಗೊಂಡ್ರಲ್ಲ ಒಟ್ಟು ನಮ್ಗೆ ರೊಟ್ಟಿ ಮಾಡ್ಬೇಕಾದ್ರೆ ಬೇಸ್ರ ಬರಂಗಿಲ್ಲ ನೋಡ್ರಿ. ಇದೇ ಥರ ನೀವು ನಿಮ್ಗೆ ಎಷ್ಟು ಸಾಧ್ಯ ಆಕತ್ ನೋಡ್ರಿ ಅಷ್ಟು ಬಾರ್ ಹಾಕಿಬಿಟ್ಟು ಚಂದಾಗೆ ಮೊದಲು ನಾವು ಹಿಟ್ಟು ನಾದ್ಕೊಂಡು ತೊಗೋಬೇಕಾಕತ್ ನೋಡ್ರಿ. ರೊಟ್ಟಿ ಮಾಡೋದು ಭಾಳ ಈಸಿ ಐತೆ ನೋಡ್ರಿ. ಎಲ್ಲಾರ್ಗಿ ಇದು ಭಾಳ ಬಿರಿ ಅನ್ನಿಸ್ತೈತ್ರಿ ರೊಟ್ಟಿ ಮಾಡೋದು. ಹೆಂಗೆ ಇದು ಇಷ್ಟು ದೊಡ್ಡದು ಹೆಂಗೆ ಬಡಿದು, ಆಮ್ಯಾಗ ಇದನ್ನು ಹೆಂಗೆ ಬೇಯಿಸೋದು, ಹೆಂಗೆ ತೆವಿ ಒಳಗೆ ಹಾಕೋದು, ಕೈ ಸುಡ್ತೈತಿ, ಆಮೇಲೆ ದಂಡಿ ಎಲ್ಲ ಸೀಳ್ತಾವ, ಭಾಳ ಡಿಫಿಕಲ್ಟ್ ಐತಿ ರೊಟ್ಟಿ ಮಾಡೋದಂತ ಭಾಳ ಜನ ಹೇಳ್ತಿರ್ತಾರೆ ರೀ. ಹಾಗೇನಿರೋದಿಲ್ಲ, ನಾವು ಫಸ್ಟ್ ಟೈಮ್ ಮಾಡಬೇಕಾದ್ರೂ ರೊಟ್ಟಿನ ಈಸಿಯಾಗಿ ಮಾಡ್ಕೋಬೋದು. ಅಷ್ಟು ಸುಲಭ ಐತ್ರಿ ರೊಟ್ಟಿ ಮಾಡೋದು. ನೋಡ್ಬೇಕಾದ್ರೆ ಇನ್ನೊಬ್ಬರು ಬಡಿತಿರ್ಬೇಕಾದ್ರೆ ನೋಡೋರಿಗೆ ಭಾಳ ಇದು ಡಿಫಿಕಲ್ಟ್ ಅಂತ ಅನ್ನಿಸ್ತಿರ್ತೈತಿ ಖರೆ, ಭಾಳ ಅಷ್ಟೊಂದೇನು ಇದು ಡಿಫಿಕಲ್ಟ್ ಇರೋದಿಲ್ಲ. ಇದೇನು ದೊಡ್ಡ ಅಂಥ ಕೆಲಸ ಇಲ್ಲರಿ. ಈಗ ನಾನು ಇದನ್ನು ಹಿಟ್ಟನ್ನು ನಾದ್ಕೊಂಡು ತೊಗೊಂಡೇನಿ ನೋಡ್ರಿ. ಈಗ ಒಂದು ಪ್ಲೇಟ್ ಒಳಗೆ ಇದನ್ನು ಹಾಕಿಟ್ಬಿಟ್ಟು ನಾವು ಮೊದಲ ಎತ್ತಿಟ್ಕೊಂಡಿದ್ದೀವಿ ನೋಡ್ರಿ ಸ್ವಲ್ಪ ಹಿಟ್ಟ, ಒಣ ಹಿಟ್ಟನ್ನ ಅದು ಈಗ ರೊಟ್ಟಿಗೆ ಹಚ್ಚಕ್ಕೆ ಬೇಕ್ರಿ. ಅದನ್ನು ನಾನು ತೆಗೆದಿಟ್ಕೋತೀನಿ.
ಮತ್ತು ಇಲ್ಲಿ ಒಂದು ಬಿಳಿ ಕಾಟನ್ ಅರ್ಬಿನ ನಾನು ತೊಗೊಂಡೇನಿ ರೀ, ಬಟ್ಟಿನ ಈ ಥರ ಇರೋದು ತಗೋರಿ. ಆಮ್ಯಾಗ ಅದ್ರೊಳಗೆ ಸ್ವಲ್ಪ ನಾವು ಹಿಟ್ಟು ತೊಗೊಂಡ್ಬಿಟ್ಟು ಈ ಥರ ಮತ್ತೊಂದು ಸಲ ನಾವು ಹದ ಮಾಡ್ಕೊಂಡು ಬರ್ಬೇಕು ನೋಡ್ರಿ. ಈ ಥರ ಹುಳ್ಳಿ ಮಾಡಿ ತಗೋರಿ. ನಾವು ಎಷ್ಟು ಚಂದ ಹಿಟ್ಟು ನಾದಿದ್ರೂ ಸ್ವಲ್ಪ ಈ ಥರ ಹದ ಮಾಡ್ಕೊಂಡು ತೊಗೋಬೇಕ್ರಿ ಮತ್ತು ಹಿಟ್ಟು. ಈಗ ಸ್ವಲ್ಪ ಒಣ ಹಿಟ್ಟು ತೆಳಗೆ ಹಾಕೊಂಡ್ಬಿಟ್ಟು ಇದನ್ನು ಬಡ್ಕೊಂತ ಹೋಗ್ಬೇಕು ನೋಡ್ರಿ. ಇದೇ ಥರ ಭಾಳ ಸಿಂಪಲ್ ಐತ್ರಿ ರೊಟ್ಟಿ ಮಾಡೋದು. ವಿಡಿಯೋನ ನೀವು ಪೂರ್ತಿ ನೋಡಿಬಿಡ್ರಿ, ನಿಮಗೆ ಗೊತ್ತಾಗ್ಬಿಡ್ತೈತಿ ನೋಡ್ರಿ. ನಾನಿಲ್ಲಿ ತೋರ್ಸೀನಿ. ಇದೇ ಥರ ನಿಮ್ದು ಎಡಗೈನ ಈ ಥರ ಸೈಡ್ ಇಟ್ಕೋರಿ. ಆಮ್ಯಾಗ ಬಲಗೈನ ಬೆರಳದಿಂದ ನೀವು ಹಿಂಗೆ ಮುಂದೆ ಸರಸ್ಕೊಂತ ಸರಸ್ಕೊಂತ ಬಡ್ಕೊತ ಹೋಗ್ಬಿಡೋದ್ರಿ ಇಷ್ಟ. ಈ ಥರ ಒಂದು ಸ್ವಲ್ಪ ಇದು ದೊಡ್ಡದಾದ್ಮ್ಯಾಗ ಎರಡು ಕೈ ಹಚ್ಚಿ ನೀವು ಬಡಿಬೇಕಾಕೈತೆ ನೋಡ್ರಿ. ಸ್ವಲ್ಪ ಇದು ಕ್ರ್ಯಾಕ್ ಆಗಿತ್ತಂದ್ರೂ ಅದು ಮುಚ್ಕೋತೈತಿ ನಿಧಾನವಾಗಿ. ಆಮ್ಯಾಗ ಈ ಥರ ನೀವು ಸ್ಪೀಡಾಗಿ ಬಡ್ಕೊತ ಹೋದ್ರೆ ಆಯ್ತು ನೋಡ್ರಿ. ಇದೇ ಥರ ಇಷ್ಟೇ, ಭಾಳ ಈಸಿ ಐತ್ರಿ ರೊಟ್ಟಿ ಮಾಡೋದು, ಏನೂ ಡಿಫಿಕಲ್ಟ್ ಅನ್ಸಂಗಿಲ್ಲ. ಇದೇ ಥರ ನೋಡ್ರಿ. ಈಗ ನಾನು ಬಡದಿಟ್ಕೊಂಡೀನಿ ರೀ. ಮೊದಲು ತೆವಿ ಕಾಯಕ್ಕೂ ಇಟ್ಟಿದ್ದು ನಾನು, ಅದು ಕಾದೈತಿ. ಇವಾಗ ತೆವಿ ಒಳಗೆ ನಿಧಾನವಾಗಿ ಹಾಕೊಂಡ್ಬಿಟ್ಟು ಇದಕ್ಕೆಲ್ಲ ಕಡೆನ ನೀರ ಈ ಥರ ಸವರ್ಕೊಂಡ್ಬಿಡ್ರಿ. ಈಗ ಹೊಳ್ಳಿಸಿ ಹಾಕ್ತೀನಿ ನೋಡ್ರಿ ರೊಟ್ಟಿ ನಾನು. ಇದೇ ಥರ ಮತ್ತೊಂದು ಸ್ವಲ್ಪ ಇದು ಬೈದಾದ್ಮ್ಯಾಗ ಈಗ ತಿರುವಿ ಹಾಕ್ತೀನಿ ನೋಡ್ರಿ. ನಾನಿನ್ನೂ ಏನೂ ಪ್ರೆಸ್ ಮಾಡಲ್ದಾರ ರೊಟ್ಟಿ ಹೆಂಗೆ ಉಬ್ಬಿ ಬರಾಕತ್ತೈತಿ ನೋಡ್ರಿ. ಇವಾಗ ನಿಮ್ಮ ಕೈಲೇ ಬರ್ತಿತ್ತಂದ್ರೆ ನಡಿತೈತ್ರಿ, ಕೈಲೇ ನಿಮಗೆ ಕೈ ಸುಡ್ತೈತೆ ಅನ್ನೋದಾತಂದ್ರೆ ಬಟ್ಟಿ ತೊಗೊಂಡು ಈ ಥರ ನೀವು ಒತ್ತಿ ಒತ್ತಿ ಬೇಯಿಸ್ಕೊಂಡು ತೊಗೋರಿ ರೊಟ್ಟಿನ. ಈಗ ನಾನು ಮತ್ತೊಂದು ರೊಟ್ಟಿನ ಹಾಕ್ಕೊಂಡಿದ್ದು ನೋಡ್ರಿ ತಿವಿ ಮ್ಯಾಗ, ಅದನ್ನು ಬೇಯಿಸಿ ನಿಮಗೆ ತೋರಿಸ್ತೀನಿ ರೀ. ಈಗ ಎಲ್ಲ ಥರ ರೊಟ್ಟಿನೂ ಇದೇ ಥರ ಸೇಮ್ ಉಬ್ಬಿ ಮೆತ್ತಗಾಗಿ ಬರ್ತಾವೆ ನೋಡ್ರಿ ರೊಟ್ಟಿನ. ಭಾಳ ಈಸಿ ಐತಿ ರೊಟ್ಟಿ ಮಾಡ್ಕೊಳ್ಳೋದು, ಏನೂ ತೊಂದರೆ ಇಲ್ಲ. ಮತ್ತು ನಿಮಗೆ ವಿಡಿಯೋ ಇದು ಇಷ್ಟ ಆಗಿತ್ತಂದ್ರೆ ಸ್ವಲ್ಪ ಎಲ್ಲರೂ ಲೈಕ್ ಮಾಡಿರಿ. ನಮಸ್ಕಾರ.